ನಿಮಗೆ ನಾಚಿಕೆ ಇಸ್ಕೆ ಆಗಲ್ವೇನ್ರಿ? ನಾವು ಎಷ್ಟು ಹೋರಾಟ ಮಾಡೋದು ಹೇಳಿ? ಪ್ರಕೃತಿ ಪರಿಸರಕ್ಕೆ ಸ್ವಲ್ಪನೂ ಕಾಳಜಿ ಇಲ್ದೇನೆ ಅಧಿಕಾರಿಗಳು ಸರ್ವಾಧಿಕಾರಿ ಧೋರಣೆ ಮಾಡ್ಕೊಂಡು ರಾಜಕಾರಣಿಗಳ ಗುಲಾಮರಾಗಿ ಈ ರೀತಿ ಕೆಲಸ ಮಾಡೋದು ಅಕ್ಷಮ್ಯ ಅಪರಾಧ. ನಿಮ್ಮ ಮಕ್ಕಳು ಮುಂದಿನ ದಿನಗಳಲ್ಲಿ ಉಸಿರಾಡಕ್ ಜಾಗ ಇರಲ್ಲ. ಅಂಡ ರಾಜಕಾರಣಿಗಳಿಂದ ಬಿದ್ರೆ ನಿಮ್ ತಲೆ ದಂಡ ಆಗುತ್ತೆ. ಕಬಿನಿ ಜಲಾಶಯದ ಹಿನ್ನೀರು ನಿಮ್ ತಾತನ ಮನೆದೇನ್ರಿ? ಹಂಗ ನಾಳೆ ಇನ್ನಾರೋ ಇನ್ನೊಂದ್ 2 ಲಕ್ಷ ಲೋಡ್ ಮಣ್ಣು ಬೇಕು ಅಂತಾರೆ, ಕೊಡ್ತೀರೇನ್ರಿ ಮಣ್ಣ? ಈ ಎಂಜಲ್ ಕಾಸು ಆಸೆ ಪಟ್ಟು ಈ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬಹಳ ಪಶ್ಚಾತ್ತಾಪ ಪಡಬೇಕಾಗತ್ತೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಕಬಿನಿ ಜಲಾಶಯದ ಹಿನ್ನೀರಲ್ಲಿ ಅಕ್ರಮ ರೆಸಾರ್ಟ್ಗಳು ತಲೆ ಎತ್ತಿವೆ ಮತ್ತು ಭೂ ಕಬಳಿಕೆ ಕೆಲಸ ನಡೀತಾ ಇದೆ. ಇವರೆಲ್ಲ ರಾಜರೋಷವಾಗಿ ಓಡಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಏನೀಗ ಬಾತುಕೋಳಿಗಳು ವಾಸ ಮಾಡುವಂಥ ಪರಿಸರಕ್ಕೆ ಸಂಬಂಧಪಟ್ಟಾಗೆ ಏನು ಅಲ್ಲಿ ಕಬಿನಿ ಜಲಾಶಯದ ಹಿನ್ನೀರಲ್ಲಿ, ಹಿನ್ನೀರಿನ ಆಜುಬಾಜು ಅಕ್ಕಪಕ್ಕದಲ್ಲಿ ಮಣ್ಣನ್ನು ವ್ಯಾಪಾರೀಕರಣ ಮಾಡ್ತಾ ಇದ್ದಾರಲ್ಲ, ಇದು ಎಷ್ಟು ಸರಿ? ಈಗ ಕಳೆದ ಒಂದು 3-4 ದಿವಸದಿಂದ ಮಣ್ಣನ್ನು ಮಾರಾಟ ಮಾಡಿ ಮಣ್ಣಿಗೆ ಅನುಮತಿ ಕೊಟ್ಟು ಮಣ್ಣು ತಗೋಕೆ ಅನುಮತಿ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇವತ್ತು ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ಬಂದ್ವಿ. ಪ್ರಾದೇಶಿಕ ಆಯುಕ್ತರು ತುರ್ತಾಗಿ ಎಲ್ಲ ಯಾವುದೋ ಕಾರ್ಯಕ್ರಮದ ಮೇಲೆ ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವರ ಆಪ್ತ ಸಹಾಯಕರಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ಹಾಗೂ ಇದೇ ಫೆಬ್ರವರಿ 3ನೇ ತಾರೀಕು ತುರ್ತಾಗಿ ಸಭೆ ಕರೆದಿದ್ದಾರೆ ಸಾಹೇಬರು. ನಮ್ಮ ಒಂದು ಹೋರಾಟಕ್ಕೆ ನಾವು ಕನ್ನಡ ರೈತಪರ ಸಂಘಟನೆಗಳು ಮತ್ತು ಕನ್ನಡ ಪರ ಹೋರಾಟಗಾರರು ಮತ್ತು ದಲಿತ ಸಂಘಟನೆಗಳು ನಿನ್ನೆ ಏನು ನಾವು ಕರೆ ಕೊಟ್ಟಿದ್ದು, ಹೋರಾಟ ಮಾಡಿ ಮನವಿ ಕೊಟ್ಟಿದ್ವಿ. ಆ ಮನವಿಗೆ ಸ್ಪಂದಿಸಿ AC ಅವರು ಇವತ್ತು ಇದು ಅಕ್ರಮ ರೆಸಾರ್ಟ್ಗಳ ಪರಿಶೀಲನೆ ಮಾಡಕ್ಕೆ ಹೋಗಿದ್ದಾರೆ. ಇವತ್ತು ಅಂತ ಸಾಹೇಬರು ಇವತ್ತು ನಾವು ಅವರಿಗೆ ಮನವಿ ಮಾಡಿದ್ದೇವೆ. ಈ ಮನವಿಗೆ ಸ್ಪಂದಿಸಿ 3ನೇ ತಾರೀಕು ಇದ್ರ ಬಗ್ಗೆ ಚರ್ಚೆ ಮಾಡಿ, ಯಾರು ಅಲ್ಲಿ ಮಣ್ಣನ್ನು ಮಾರಾಟ ಮಾಡ್ತಾ ಇದ್ದಾರೆ, ಮಣ್ಣು ತೆಗೆದೋಕೆ ಯಾರು ಅನುಮತಿ ಕೊಟ್ಟಿದ್ದಾರೆ, ಅನುಮತಿ ಅಲ್ಲ ಕಣ್ರಿ, ನನಗೂ ಒಂದು 5,000 ಲೋಡ್ ಮಣ್ಣು ಬೇಕು, ಕೊಡ್ತೀರೇನ್ರಿ? ನಿಮಗೆ ನಾಚಿಕೆ ಇಸ್ಕೆ ಆಗಲ್ವೇನ್ರಿ? ನಾವು ಎಷ್ಟು ಅಂತ ಹೋರಾಟ ಮಾಡೋದು ಹೇಳಿ? ನಾವು ಎಷ್ಟು ಅಂತ ಹೋರಾಟ ಮಾಡೋದು? ಈ ರೀತಿ ಪ್ರಕೃತಿ ಪರಿಸರಕ್ಕೆ ಸ್ವಲ್ಪನೂ ಕಾಳಜಿ ಇಲ್ದೇನೆ ಅಧಿಕಾರಿಗಳು ಸರ್ವಾಧಿಕಾರಿ ಧೋರಣೆ ಮಾಡ್ಕೊಂಡು ರಾಜಕಾರಣಿಗಳ ಗುಲಾಮರಾಗಿ ಈ ರೀತಿ ಕೆಲಸ ಮಾಡೋದು ಅಕ್ಷಮ್ಯ ಅಪರಾಧ. ನಿಮ್ಮ ಮಕ್ಕಳಿಗೆ ಕಟ್ಟಿಟ್ಟ ಬುಟ್ಟಿ. ನಿಮ್ಮ ಮಕ್ಕಳು ಮುಂದಿನ ದಿನಗಳಲ್ಲಿ ಉಸಿರಾಡಕ್ ಜಾಗ ಇರಲ್ಲ, ಉಸಿರಾಡಕ್ ಅವಕಾಶ ಇರಲ್ಲ. ಎಚ್ಚೆತ್ಕೊಳ್ಳಿ ಅಧಿಕಾರಿಗಳೇ. ಬಂಡ ರಾಜಕಾರಣಿಗಳಿಂದ ಬಿದ್ರೆ ನಿಮ್ ತಲೆದಂಡ ಆಗುತ್ತೆ, ನಿಮ್ ಮಾನ ಮರ್ಯಾದೆ ಹೋಗುತ್ತೆ, ಮತ್ತೆ ಪ್ರಕೃತಿ ಪರಿಸರ ಹಾಳಾಗುತ್ತೆ. ಇದು ಸಂಬಂಧಪಟ್ಟಂಗೆ ಇವತ್ತು ಪ್ರಾದೇಶಿಕ ಆಯುಕ್ತರ ಸಹಾಯಕರಿಗೆ ಮನವಿಯನ್ನು ಮಾಡಿ 3ನೇ ತಾರೀಕು ಇದನ್ನ ಚರ್ಚೆದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು, ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಅವ್ರಿಗೆ ಹೇಳಿ ಮನವಿ ಮಾಡಿದ್ದೇವೆ. ಸಾಹೇಬ್ರ ಹತ್ರ ಮಾತಾಡಿದ್ದೇವೆ. ಈಗ ಏನು ಮಣ್ಣು ಎತ್ತುತ್ತಾ ಇದ್ರೆ ಆ ಮಣ್ಣು ಈ ಕೂಡಲೇ ಆ ಮಣ್ಣು ಎತ್ತೋ ಕಾರ್ಯನ ನಿಲ್ಲಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ. ಅಕ್ರಮವಾಗಿ ಏನು ಕಬಿನಿ ಹಿನ್ನೀರಿನ ಜಲಾಶಯದ ಆಜುಬಾಜು ಮಣ್ಣು ತೆಗಿತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ AEE ಅವರಾದ ಗಣೇಶ್ ಅವರ ಹತ್ರ ಈಗ ಮಾತಾಡಿದ್ವಿ. ಸರ್, ಅನುಮತಿ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಅನುಮತಿ ಯಾವ ಆಧಾರದ ಮೇಲೆ ಕೊಡ್ತೀರಿ ಪರಿಸರ ಪ್ರಕೃತಿಗೆ ಸಂಬಂಧಪಟ್ಟಂಗೆ? ಕಬಿನಿ ಜಲಾಶಯದ ಹಿನ್ನೀರು ನಿಮ್ಮ ತಾತನ ಮನೆದೇನ್ರಿ? ರೇ, ಸ್ವಲ್ಪನೂ ಗೌರವ ಇಲ್ವೇನ್ರಿ ನಿಮ್ಗೆ? ಅನುಮತಿ ಯಾವ ಆಧಾರದ ಮೇಲೆ ಕೊಡ್ತೀರಿ ನೀವು? ಹಂಗ ನಾಳೆ ಇನ್ನಾರೋ ಇನ್ನೊಂದ್ 2 ಲಕ್ಷ ಲೋಡ್ ಮಣ್ಣು ಬೇಕು ಅಂತಾರೆ, ಕೊಡ್ತೀರೇನ್ರಿ ಮಣ್ಣ?
ರೀ, ಪರಿಸರ ಪ್ರಕೃತಿ ಹಾಳಾಗ್ತಾ ಇದೆ. ಸಂದರ್ಭ ತಕ್ಕ ಮಳೆ ಆಗ್ತಾ ಇಲ್ಲ, ಬೆಳೆ ಆಗ್ತಾ ಇಲ್ಲ. ರೈತರು ಒಂದ್ ಕಡೆ ಕೂಗ್ತಾ ಇದ್ದಾರೆ. ಇವತ್ತು ದಿನ ಬಳಕೆ ವಸ್ತುಗಳ ರೇಟು ಗಗನಕ್ಕೇರ್ತಾ ಇದೆ. ನೀವೇನು ಐಷಾರಾಮಿ ಜೀವನ ಮಾಡ್ಕೊಂಡು, ಲಂಚ ತಿನ್ಕೊಂಡು, ನೀವು ಎಂಜಲ್ ಕಾಸು ಆಸೆ ಪಟ್ಟು ಈ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬಹಳ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಪ್ರಕೃತಿ ಪರಿಸರ ವಿರುದ್ಧವಾಗಿ ನಾವು ನಡ್ಕೊಂಡ್ರೆ ಅದಕ್ಕೆ ನಾವೇ ಬಲಿ ಆಗ್ಬೇಕಾಗತ್ತೆ. ಈ ಕೂಡಲೇ ಗಣೇಶ್ ಅವರೇ, ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಮೇಲಧಿಕಾರಿಗಳಿದ್ರಿ, ಸೂಕ್ತವಾಗಿ ಈ ಕೂಡಲೇ ಆ ಕೆಲಸ, ಮಣ್ಣು ತೆಗೆಯೋ ಕೆಲಸವನ್ನು ನಿಲ್ಲಿಸಬೇಕು ಅಂತ ನಮ್ಮ ಮೈಸೂರು ಉದಯವಾರ್ತೆ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಒತ್ತಾಯ ಮಾಡ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು.